Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಏ ಹಿಂದೆ ಬರ್ ಪ್ರವೀಣ.
ಏನಕ್ಕಪ್ಪ ನಿಮಗೆ?
ಸರ್ ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್ ಪ್ರಕರಣದ ಬಗ್ಗೆ?
ಇನ್ನು ಎಂಟು ದಿವಸ ಬರ್ತೀನಿ ಬಿಡಪ್ಪ, ತಲೆ ಕೆಡಿಸ್ಕೊಬೇಡ.
ಏನ್ ಹೇಳ್ತೀರಿ ಸರ್?
ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಏನ್ sir?
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಏ ಸಮಾಧಾನ ಆಗಿರ್ಬೇಕು.
ಏ ಹಿಂದೆ ಬರ್ ಪ್ರವೀಣ.
ಏನಕ್ಕಪ್ಪ ನಿಮಗೆ?
ಸರ್ ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್ ಪ್ರಕರಣದ ಬಗ್ಗೆ?
ಇನ್ನು ಎಂಟು ದಿವಸ ಬರ್ತೀನಿ ಬಿಡಪ್ಪ, ತಲೆ ಕೆಡಿಸ್ಕೊಬೇಡ.
ಏನ್ ಹೇಳ್ತೀರಿ ಸರ್?
ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಏನ್ ಸರ್?
ಏ ಸಮಾಧಾನ ಆಗಿರ್ಬೇಕು.
ಏ ಹಿಂದೆ ಬರ್ ಪ್ರವೀಣ.
ಏನಕ್ಕಪ್ಪ ನಿಮ್ಗೆ?
ಸರ್, ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್ ಪ್ರಕರಣದ ಬಗ್ಗೆ?
ಇನ್ನು ಎಂಟು ದಿವಸ ಬರ್ತೀನಿ ಬಿಡಪ್ಪ, ತಲೆ ಕೆಡಿಸ್ಕೊಬೇಡ.
ಏನ್ ಹೇಳ್ತೀರಿ ಸರ್?
ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಏನ್ ಸರ್?
ಏ ಸಮಾಧಾನ ಆಗಿರ್ಬೇಕು.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.